ಏ ವನಿಲಾ ಬಾರು, ನನಗೆ ಎಷ್ಟೆಲ್ಲ ಕಷ್ಟ ಕೊಟ್ಟೆ, ಬಾಯಿಲಿ ನನ್ನ ಸ್ಟೇಷನಿಂದನ ಯಾರು ಬಿಡಿಸ್ಕೊಂಬರೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದಲ್ಲ, ಅವಳು ಅಲ್ಲೇ ಇರ್ತಾಳೆ, ಅಲ್ಲೇ ಕೊಳಿತಾಳೆ ಅವಳು ಅಂತ ಹೇಳಿ ಮಾತಾಡ್ತಿದ್ದಲ್ಲ. ಈಗ ಬಂದಿದ್ದೀನಿ ಬಾ, ನನ್ನ ಯಾರು ಬಿಡಿಸಿದ್ರಂತ ನಿನಗೆ ಗೊತ್ತಾಗ್ಲಿ ಬಾ. ಹ್ಞೂ ನನ್ನೆಲ್ಲ ಎಷ್ಟೆಲ್ಲ ಕಷ್ಟ ಕೊಟ್ಟೆ, ನಿನ್ನ ಸವಾಸನೆ ಬೇಡ, ನಾನು ಎಲ್ಲಿಗಾದ್ರೂ ಹೊರ್ಟೋಗ್ತೀನಿ. ಹ್ಞೂ ನೋಡು, ರಿಲೀಸ್ ಆಗಿ ಬಂದು ನಿನ್ನ ಕಣ್ಣು ಮುಂದೆ ನಿಂತಿದ್ದೀನಿ, ಅದೇನು ಮಾಡ್ತೀಯ ಮಾಡು ನೋಡೋಣ. ಓ ವೀಣಾ, ಈ ಯಾರಪ್ಪ ಬಿಡಿಸ್ಕೊಂಬಂದ್ರು ವೀಣಾ? ಹಾಂ, ಇಲ್ಲಿ ಬಂದು ಯಾಕೆ ಹಿಂಗೆ ಜೋರು ಮಾಡ್ತಾ ಇದ್ದಾಳೆ? ಕರಿ ನಿನ್ನ ಮೈದ್ನನ್ ಕರಿ, ನೀನು ಏನಕ್ಕೆ ಬರ್ತಾ ಇದೀಯ? ಹ್ಞೂ ನಿನ್ನ ಮೈದ್ನನ್ ಕರಿ, ಅವನಿಗೆ ಗೊತ್ತಾಗಲಿ ನನ್ನ ಯಾರೂ ಬಿಡಿಸ್ಕೊಂಬರಲ್ಲ, ಯಾರೂ ರಿಲೀಸ್ ಮಾಡಿಸಲ್ಲ ಅಂತ ಹೇಳಿ ಮಾತಾಡ್ತಿದ್ನಲ್ಲ, ಅವನಿಗೆ ಇವಾಗ ತೋರಿಸ್ತೀನಿ ನಾನು ರಿಲೀಸ್ ಆಗಿ ಬಂದಿರೋದನ್ನು ನೋಡಲಿ. ಹ್ಞೂ ಕಣ್ಣಾರೆ ನೋಡಲಿ ನನ್ನ ಮಗ ಕರಿ. ಹ್ಞೂ ನನ್ನ ಪವರ್ ಏನಂತ ಗೊತ್ತಾಗಲಿ. ಡೈವರ್ಸ್ ಕೊಡೋನು ಬಿಸಾಕನು ಡೈವರ್ಸು, ನಾನು ಬೇರೆ ಮದುವೆ ಆಗೋ ಕೆಪಾಸಿಟಿ ಐತೆ ನನಗೆ. ಹ್ಞೂ ನನಗೆ ಯಾರು ಬೇಕಾದ್ರೂ ಸಹಾಯ ಮಾಡ್ತಾರೆ, ಅವ್ನು ಬಿಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವನಾಗಿ ಅವ್ನು ನನ್ನ ಜೈಲಿಗೆ ಕಳಿಸಿದ್ನಲ್ಲ ಎಂತ ನನ್ನ ಮಗ ಇರ್ಬೋದು. ನಾನು ಈ ಮನೆ ಖಾಲಿ ಕಾಲೈನ್ ಮೇಲೆ ನೋಡು, ನಾನು ರಿಲೀಸ್ ಆಗಿದ್ದೀನಿ, ಯಾರು ಬಿಡಿಸಿದ್ರೇನಂತೆ, ಬಿಡಿಸ್ಲಿಲ್ಲ ಅಂದರೆ ಏನಂತೆ, ನಾನೇ ರಿಲೀಸ್ ಆಗಿದ್ದೀನಿ. ಸುಮ್ಮನೆ ಯಾಕೆ ಮಾತಾಡಿದ್ ಮಾಡ್ಕೊಂತೀಯ, ಹೋಗು. ಹ್ಞೂ ಸುಮ್ಮನೆ ಯಾಕೆ ಇಂಥವೆಲ್ಲ ಮಾಡ್ಕೊಂತೀವಿಣ? ಅಲ್ಲ ನೋಡಿ, ನಿನಗೆ ಚಿಕ್ಕ ವಯಸ್ಸಿಗೆ ಹಿಂಗೆ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಬ ಅಂಥದ್ದೇನು? ಅತ್ಲಾಗೆ ನಿನ್ನ ತಂದೆ ತಾಯಿಗೂ ಬೆಲೆ ಇರಲ್ಲ, ಇಲ್ಲಿ ನಮಗೂ ಬೆಲೆ ಇರಲ್ಲ, ಯಾಕೆ ಹಿಂಗೆ ಮಾಡ್ತೀಯ ನೀನು? ಹಾಂ, ಯಾರು ಬಿಡಿಸಿದ್ರು ನನ್ನ? ಯಾರೋ ಬಿಡಿಸಿದ್ರು ನನಗೆ. ಹಾಂ, ಯಾರೋ ಇರ್ತಾರೆ ದೊಡ್ಡ ವ್ಯಕ್ತಿಗಳು ಬಿಡಿಸೋ ಅಂತಾರು, ಯಾರೋ ನಮಗೆ ಸಹಾಯ ಮಾಡೋ ಅಂತಾರು ಇರ್ತಾರೆ. ಹ್ಞೂ ನನಗೆ ಯಾರೋ ಕಷ್ಟಕ್ಕೆ ಆಗ್ತಾರೆ, ಏನು ನೀವೇ ಆಗಬೇಕು ಅಂಬೋದೇನಿಲ್ಲ, ಈ ನನ್ನ ಮಗನೇ ಆಗ್ಬೇಕಂಬ ನಮಗೆ ಡೈವರ್ಸ್ ಡೈವರ್ಸ್ ಕೊಡ್ಲೇಳು ನನಗೆ. ಹ್ಞೂ ಈಗಿಂದ ಈಗಲೇ ಡೈವರ್ಸ್ ಬರ್ಕೊಡ್ಲೇಳು ಬೇಡ ಅಂತೇಳಿ, ನಾನು ಹೋಗಿ ಬೇರೆ ಮದುವೆ ಆಗೋ ಕೆಪಾಸಿಟಿ ನನಗೈತೆ.
ಏಯ್, ಏನೇ ನೀನು ಜೋರು ಮಾಡೋದಿಲ್ಲಿ? ಏನು ಜೋರು ಮಾಡೋದು? ಯಾಕೆ ಇಲ್ಲಿ ಜೋರು ಮಾಡ್ತಾ ಇದೀಯಾ? ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗ್ತಾ ಇರೋ. ರಿಲೀಸ್ ಆಗಿದ್ದೀನಿ ಅಂತೇಳಿ ಇಲ್ಲೇನು ನಿನ್ನ ತೋರ್ಸಕ್ಕೆ ಬರಬೇಡ, ಹೋಗೋ.
ನೀನು ಏನು ಅಂದ್ಕೊಂಡಿದ್ದೆ, ಇವಳಿಗೆ ಯಾರು ಇದ್ದಾರೆ ರಿಲೀಸ್ ಮಾಡ್ಸೋಕ್ಕೆ, ಅವಳು ಅಲ್ಲೇ ಇರಬೇಕು, ಜೈಲಲ್ಲಿ ಕೊಳಿಬೇಕು, ಜೈಲಲ್ಲಿ ಮುದ್ದೆ ಮುರಿಬೇಕು ಅಂತ ಹೇಳಿ ನೀನು ಆಸೆ ಪಡ್ತಿದ್ದೆ. ಆದರೆ ನನಗೆ ಗೊತ್ತೈತಿ ಯಾರು ಏನು ಮಾಡ್ತಾರೆ, ನನ್ನ ದೇವ್ರು ಕಾಪಾಡೇ ಕಾಪಾಡ್ತಾನೆ ಎಂಬುದು ನನಗೆ ಗೊತ್ತೈತಿ. ಮೋಸಗಾರ, ಹ್ಞೂ ಮೋಸಗಾರರು ನೀವು, ಮನೆ ಆಳ್ರು. ನನಗೆ ಡೈವರ್ಸ್ ಕೊಡು, ನಾನು ನಿನ್ನ ಕಣ್ಣೆದುರಿಗೆ ಹೋಗಿ ಎಲ್ಲಾದರೂ ನಾನು ನೆಮ್ಮದಿಯಾಗಿ ಜೀವನ ಮಾಡ್ತೀನಿ. ಹ್ಞೂ ಇಲ್ಲೋಡು, ನಿನ್ನ ಕಣ್ಣೆದುರಿಗೆ ನಾನು ಚೆನ್ನಾಗಿರ್ತೀನಿ, ಇಲ್ಲೇ ಚೆನ್ನಾಗಿರ್ತೀನಿ, ನಿನ್ನ ಕಣ್ಣೆದುರಿಗೆ ನಾನು ಚೆನ್ನಾಗಿರ್ತೀನಿ ನನ್ನ ಮದುವೆ ಆಗಿ. ಹ್ಞೂ ನನಗೆ ಹೆಂಗಿರ್ಬೇಕು ಅಂಬೋದು ಗೊತ್ತೈತಿ. ನನ್ನ ನಾನು ನೋಡು, ನಾನು ಏನು ಬೇಕಾದ್ರೂ ಮಾಡಬಲ್ಲೆ ನಾನು. ಹ್ಞೂ ನೀನೇನು ಅಂದ್ಕೊಂಡಿದ್ದೆ ಅದಕ್ಕೆಲ್ಲ ವಿರುದ್ಧ ಆಗುತ್ತೆ. ಏನಿಲ್ಲ ದೊಡ್ಡದಾಗಿ ಇಲ್ಲಿ ಮಾತಾಡಕ್ಕೆ ಬಂದವಳೆ. ಹ್ಞೂ ಅವ್ರು ಬಿಡಿಸಿರು ಇವ್ರು ಬಿಡಿಸಿರು ಅಂತ ಯಾರು ಯಾವನ ಬಿಡಿಸ್ಲಿ ಯಾವನ ಬಿಡಿಸ್ಲಿ, ನಮ್ಗೇನಾಗಂಗೈತಿ. ಹೋಗೆಲೇ ಹೋಗೆ ಸುಮ್ಮನೆ ಇಲ್ಲಿಂದಾನ ಬಾಯಿ ಮುಚ್ಕೊಂಡು. ಹ್ಞೂ ಸುಮ್ಮ ಕೊಡ್ಸಲ್ಲ ಪಾಪ, ಅದೇನು ಡೈವರ್ಸ ಸುಮ್ಮನೆ ಬಿಸಾಕ್ಬಿಡು ಹಸಿಕೆ.
ಡೈವರ್ಸ್ ಪೇಪರ್ ತಂದು ಸೈನ್ ಮಾಡ್ಕೊಡಲ್ಲ ಅತ್ಲಾಗೆ. ಹ್ಞೂ ಕಳಿಸ್ಬೇಡ, ನಮ್ಗೆ ಒಟ್ಟು ಇಲ್ಲೂ ತಲೆನೋವತ್ತ ಇಂಥವ್ರು ಇರೋದ್ರಿಂದ ಕೊಡ್ತಾರೆ ಹೋಗಮ್ಮ. ಸುಮ್ಮನೆ ಏನು ಬಾಯ್ ಮಾಡಕ್ಕೆ ಬಂದಿದ್ಯಾ ಇಲ್ಲಿ? ಹ್ಞೂ ಏನು ನನ್ನ ದೊಡ್ಡದಾಗೆ ರಿಲೀಸ್ ಆಗೈನಿ ಅಂತೇಳಿ ಬಾಯ್ ಮಾಡಕ್ಕೆ ಬಂದಿದ್ದೀಯ? ನಾನು ನೋಡಲಿ ಅಂತ ಬಂದವಳೆ ಬಿಲ್ಡಪ್ ಕೊಟ್ಕೊಂಡು. ಹ್ಞೂ ನಾನು ರಿಲೀಸ್ ಆಗಿದ್ದೀನಿ, ನನ್ನೇನು ಯಾರು ಬಿಡಿಸಿಲ್ಲ, ಹಂಗೆ ಹಿಂಗೆ ಅಂತೇಳಿ ಬಿಲ್ಡಪ್ ಕೊಟ್ಕೊಂಡು ಬಂದವಳೆ. ಹಾಂ ಅಣ್ಣ ಎಲ್ಲರೂ ನೋಡಲಿ ಎಂಬ ಇದಕ್ಕೋಸ್ಕರ ಬಂದವಳೆ ಇಲ್ಲಿ. ಹ್ಞೂ ನೋಡಲಿ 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 ನನ್ನ ಅಂತ. ಏಯ್ ನಿನ್ನ ನೋಡಿ ಏನಾಗಬೇಕಾಗೈತೆ, ಹೋಗಿ ಡೈವರ್ಸ್ ಕೊಡ್ತೀನಿ. ನಿನ್ನೇನೇನು ನೋಡಿದ ತಕ್ಷಣ ಬಾರಮ್ಮ ಬಲ್ಗಳದ್ದು ಕಾಲು ತೊಳ್ದಳಕ್ಕೆ ಬಿಡ್ಕೊಂತೀವಿ ಎಂಬಲ್ಲ. ಓ ಹಾಗೆ ನಿನ್ನ ನಿನ್ನಂತಾಳ್ ನಿಲ್ಲಡು, ನಮ್ಮ ಮನೆ ಈ ಅಂಗ್ಳನೂ ತುಳಿಸಲ್ಲ. ಇಲ್ಲಿಗಾನ ಬರೋ ಅಷ್ಟು ನಿನಗೆ ಇನ್ನು ಮೇಲಿಂದ ರೈಟ್ಸ್ ಇಲ್ಲ. ನಮ್ಮ ಮನೆ ಅಂಗ್ಳನೂ ತುಳಿ ಕೊಡ್ತೀನಿ ಮೇಲಿಂದ. ನಿನ್ನ ನಡಿಯ ಆಚೆಗೆ, ನಡಿಯ ನಡಿಯ, ಮುಚ್ಕೊಂಡು ನಡಿಯ ಆಚೆಗೆ.
ಯಾರು ಬಿಡಿಸಿರಲ್ಲ ತಮ್ಮ ಇವಳ? ಯಾರಮ್ಮ ಅವ್ರಪ್ಪರು ಮಾತಾಡ್ಸಲ್ಲ? ಹಾಂ, ಅವ್ರ ಅತ್ತೆರೇ ನಾನು ಬಿಡಿಸಿದ್ದಾರೆ. ಅದೇ ಅವ್ರ ಅತ್ತೆ ನಾನು ಇದ್ದಾಳಂತಿ, ಅವಳೇ ನಾನು ಬಿಡಿಸಿದ್ಲೋ ಏನೋ, ಅವಳ ಅತ್ತೆ ಚೆನ್ನಾಗಿ ಮಾತಾಡಿಸ್ತಾಳಂತಿ. ಅವರಪ್ಪ ಇದ್ದಾಳಲ್ಲ, ಅವ್ರ ಅಕ್ಕೈ, ಹ್ಞೂ ಅವ್ರ ಅಕ್ಕನ ಮಗ್ಗೆ ನಾನು ಮದುವೆ ಮಾಡ್ಕೊಂಬಕ್ಕೆ ನಾನು ಅವ್ರ ಅತ್ತೆ ನಾನು ಬಿಡಿಸಿದ್ಲೋ ಏನೋ, ನಾನೇ ನಾನು ಅವ್ರ ಅತ್ತೆ ಬಿಡಿಸವಳೆ ಅಂದ್ಕೊಂಡಿದ್ದೀನಿ. ಹ್ಞೂ ಅವ್ರ ಅಪ್ಪನ ಮಾತಾಡ್ಸಲ್ವಂತೆ, ಅದಕ್ಕೆ ನಾನು ಅವಳೇ ನಾನು ಬಿಡಿಸಿದ್ದಾಳೇನೋ ಅಂತ ನಾನು. ಯಾರು ಬಿಡಿಸಿರಮ್ಮ? ನೋಡು, ನೀನು ಒಟ್ಟು ಉರ್ಕೋಬೇಕು, ಹಂಗೆ ಬದುಕ್ತೀನಿ ನಿನ್ನ ಮುಂದೆ. ನಾನು ಹೆಂಗೆ ಅಂದ್ಕೊಂಡಿದ್ದ ಹಂಗೆ ಇರ್ತೀನಿ. ಹ್ಞೂ ಆ ನನ್ನ ಮಗ ಆ ನನ್ನ ಮಗ ಮಾಡ್ದವನು ನನಗೆ ಆ ನವೀನಂಬರವನು ಉದ್ಧಾರ ಆಗಲ್ಲ. ನನ್ನ ಕಣ್ಣೆದ್ರಿಗೆ ಹಾಳಾಗಿ ಹೋಗ್ತಾನೆ, ಅವ್ನ ಮದುವೆನೇ ಆಗಲ್ಲ ನೋಡ್ತಿರು. ನಾನು ಹಾಕಿರೋ ಶಾಪದಿಂದ ಅವ್ನ ಮದುವೆನೇ ಆಗಲ್ಲ. ಯಾರಂದಂಗೂ ಆಗಲ್ಲ ಕಣೆ. ಮನುಷ್ಯರು ಹೇಳ್ದಂಗೆಲ್ಲ ಆಗಂಗಿದ್ರೆ ಮನುಷ್ಯ ನಡಿಯೋಕ್ಕಾಗ್ತಿರ್ಲಿಲ್ಲ. ಹ್ಞೂ ಎಲ್ಲಾದರೂ ಮನುಷ್ಯ ಹೇಳ್ದಂಗೆ ಆಗಂಗಿದ್ರೆ ಅಷ್ಟೇ. ಹ್ಞೂ ಅದು ಏನಾಗೋದೋ, ಮನುಷ್ಯನ ಕೈಯಾಗ ಏನಿಲ್ಲ. ನೀನೊಂದೆಡ್ಕೆ ಏನಾಗಲ್ಲ, ಅದು ಅವ್ರ ಹಣೆ ಬರ್ದಾಗ ಏನಿರುತ್ತೋ ಅದಾಗುತ್ತೆ. ನೀನು ಅಂದಿರ್ಬೋದು ನವೀನ್ ಮದುವೆ ಆಗ್ದಂಗೆ ಮಾಡ್ತೀನಿ, ನವೀನ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನೀನು ಅನ್ಬೋದು, ಆದರೆ ಅದು ಸಾಧ್ಯ ಇಲ್ಲ. ಹ್ಞೂ ಯಾವತ್ತೂ ಅದು ನಿನ್ನ ಕೈಯಿಂದ ಸಾಧ್ಯ ಇಲ್ಲ. ಅದೇನಾಗಬೇಕು ಅದು ಹಾಗೆ ಆಗುತ್ತೆ. ಅವನು ಒಳ್ಳೆಯವನು, ಒಳ್ಳೆಯವನಿಗೆ ಒಳ್ಳೇದು ಹಾಗೆ ಆಗುತ್ತೆ. ಅದೇ ಮತ್ತು ಇವಳೇ ನಿನಗೆ ದೊಡ್ಡಿದು, ಇವಳು ಹೇಳ್ದಕ್ಕೆ ಆಗ್ಬಿಡಕ್ಕೆ. ಏಯ್ ಹೋಗು, ನಿನ್ನಂಥ ಲೋಪರ್ ಮುಂಡೆ ಹೇಳ್ದಂಗೆಲ್ಲ ನಿಜ ಆಗಂಗಿದ್ರೆ ಇನ್ಯಾಕೆ ಹೋಗೈ. ಹ್ಞೂ ಎಂಥ ಓಟು ಬಿಟ್ಟಿರೋಳು ನೀನು, ನಿನ್ನಂತ ಹೇಳಿರೋದೆಲ್ಲ ನಿಜ ಆಗುತ್ತೆ. ಹೋಗಿ ಮುಚ್ಕೊಂಡು ಹೋಗಿ ಇಲ್ಲಿಂದ ಮಾತಾಡಬೇಡ. ಅದೇನು ನಮ್ಮ ಹುಡುಗ ಅದೇನು ಡೈವರ್ಸ್ ಕೊಡ್ಬೇಕು ಅದನ್ನ ಬಿಸಾಕ್ತಾನೆ, ತಗೊಂಡು ಎತ್ತನ ಹಾಳಾಗೋಗಿ ಹೋಗಿ. ಎತ್ತು ಹಾಳಾಗೋಗೋದಿಲ್ಲ ಜಯಮ್ಮ, ಇಲ್ಲೇ ನಿನ್ನ ಕಣ್ಣು ಮುಂದೆಲೇ ಇರ್ತೀನಿ, ಇಲ್ಲೇ ಇರ್ತೀನಿ. ಹ್ಞೂ ಏನು ಬೇಕಾದ್ರೂ ಮಾಡ್ತೀನಿ, ನೋಡ್ತಾ ಇರು ನಾನು. ಹ್ಞೂ ನನಗೊಂದು ಬಲವಾದ ಸಪೋರ್ಟ್ ಇದೆ ಇವಾಗ. ಬಲವಾದ ಸಪೋರ್ಟ್ ಇರೋದ್ರಿಂದ ನಾನು ಇವಾಗ ಹಿಂಗೆ ಮಾಡ್ತಾಯಿದ್ದೀನಿ. ಹ್ಞೂ ಬಲವಾದ ಸಪೋರ್ಟ್ ಇದೆ ನನಗೆ, ಯಾರು ಏನು ಬೇಕಾದ್ರೂ ಮಾಡ್ಬೋದು ನನಗೆ. ಹ್ಞೂ ಅಲ್ಲ, ನನಗೆ ಯಾನು ಯಾರನ್ನ ಬೇಕಾದರೂ ಎದುರಿಸ್ತೀನಿ ಅಂತ ಸಪೋರ್ಟ್ ಇದೆ ನನಗೆ. ಹ್ಞೂ ನೋಡೋಣ ಅದೆಲ್ಲ ನಾನಾ ನೀನಾ ಅಂತ ಹೇಳಿ.
ಏ ಹೋಗಿ ಮಾತಾಡಬೇಡ, ಹೋಗು ಸುಮ್ಮನೆ. ಈಗ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ನೀನು ಮಾತಾಡಬೇಡ. ನಿಂದೇನೈತೆ ನಿನ್ನ ಕೆಲಸ ಆಯಿತು, ನೀನಾಯಿತು ಅಷ್ಟೇ. ಇಲ್ಲಿಂದ ಹೋಗ್ತಾ ಇರು, ಸುಮ್ಮನೆ ಮಾತಾಡಬೇಡ. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಈಗ ರಿಲೀಸ್ ಆಗಿದ್ಯಾ ಅಂತೇಳಿ ಬಂದು ಇಲ್ಲಿ ಎಲ್ಲ ಕೂಗಾಡ್ತಾ ಇದೆಯಾ, ಹಾರಾಡ್ತಾ ಇದೆಯಾ ತಾನೆ? ಕೂಗಾಡ್ದೆ ತಾನೆ, ಹಾರಾಡ್ದೆ ತಾನೆ? ಹೋಗಿ ಇಲ್ಲಿಂದಾನೆ, ಸುಮ್ಮನೆ ಮಾತಾಡಬೇಡ.
ಅದೇ ಮತ್ತೆ ಡೈವರ್ಸ್ ಕೊಡು ನನಗೆ, ನಾನು ಎಲ್ಲಿ ಬೇಕಾದ್ರೂ ಬದುಕ್ತೀನಿ, ನಾನು ಹೆಂಗೆ ಬೇಕಾದ್ರೂ ಇರ್ತೀನಿ ಅಂತೇಳಿ ಹೇಳೋದಕ್ಕೆ ಬಂದಿದ್ದೀನಿ. ಹ್ಞೂ ನೋಡು ಇವಾಗ ನಾನು ಹೆಂಗಿದ್ದೀನಿ ಅಂತೇಳಿ ನೀನೇ ನೋಡು. ಹ್ಞೂ ನೋಡು, ನೀನು ಏನು ಅಂದ್ಕೊಂಡಿದ್ದೆ ಅದಕ್ಕೆ ಉಲ್ಟಾ ಆಗೈತೆ, ನಿನ್ನ ಪ್ಲಾನ್ ಎಲ್ಲ ಉಲ್ಟಾ ಆಯಿತು ಅಂತೇಳಿ ತೋರ್ಸೋದಕ್ಕೆ ಬಂದಿದ್ದೀನಿ ಕಣೋ, ತೋರ್ಸೋದಕ್ಕೆ ಬಂದಿದ್ದೀನಿ. ತೋರಿಸ್ತಲ್ಲ ಹೋಗು. ಹ್ಞೂ ತೋರಿಸಿದ್ಯಲ್ಲ, ಹೋಗಿ ಹೋಗು ಸುಮ್ಮನೆ. ನನ್ನ ಏನು ಅನ್ಕೊಂಡಿದ್ರು? ಹ್ಞೂ ಏನು ಅನ್ಕೊಂಡಿದ್ರು ನನ್ನ? ಅಯ್ಯೋ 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 ಜನ ಏನು ಇವಳಿಗೆ ಯಾರೂ ಇಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ನನಗಿಲ್ಲಡೋ, ನನಗೆ ಯಾರಾದರೂ ಸಹಾಯ ಮಾಡ್ತಾರೆ, ನನಗೆ ಯಾರಾದರೂ ಒಳ್ಳೇದು ಮಾಡ್ತಾರೆ. ಹ್ಞೂ ಜೈಲಾಗ ಮುದ್ದೆ ಮೆರಿಬೇಕು, ಜೈಲಾಗೆ ಕೊಳಿಬೇಕು ಅಂತ ಅಂತಿದ್ದ ಈ ನನ್ನ ಮಗ. ಹ್ಞೂ ಈ ನನ್ನ ಮಗ ಅನ್ಕೊಳಂಗಾಗುತ್ತೆ. ನಾನು ನೋಡಿ ಎಲ್ಲರಿಗೂ ಶಾಕ್ ಆಗಿರ್ಬೇಕು ಇವತ್ತು. ಹ್ಞೂ ನಾನು ಹೆಂಗೆ ರಿಲೀಸ್ ಆದೆ ಅಂತೇಳಿ ನಿನ್ನ ತಲೆಯ ಕುಳ ಬಿಡ್ಕೊಳಂಗಾಗೈತಿ. ಯಾರು ಈ ವೀಣನ್ ಬಿಡಿಸಿದ್ದು, ಯಾರು ಈ ವೀಣನ್ ಬಿಡಿಸಿದ್ದು ಅಂತ ಅನ್ನಿಸ್ತಾ ಇರುತ್ತೆ ಎಲ್ಲರಿಗೂ. ಹ್ಞೂ ಯಾರು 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 ಅನ್ಕೊಂತಿರ್ತಾರೆ. ಓ ಹೆಂಗೆ ಮಾತಾಡ್ತಾಳೆ ನೋಡಿ, ಅವ್ರ ದಿಮಾಕು ಇನ್ನೂ ದಿಮಾಕ್ ಕಮ್ಮಿ ಆಗಿಲ್ಲ.
ಯಾರು ಬಿಡಿಸಿದ್ರಮ್ಮ ಇವಳನ್ನ? ಇಲ್ಲಿ ಇಷ್ಟು ಜೋರಾಗಿ ಬಂದು ಹಿಂಗೆ ಕೂಗಾಡ್ತಾ ಇದ್ದಾಳೆ.
ಯಾರು ಬಿಡಿಸಿದ್ರು ಏನೋ ಕಣ್ಪಾಪ, ನನಗೂ ಗೊತ್ತಿಲ್ಲ. ಹ್ಞೂ ಗೊತ್ತಿದ್ರೆ ಹೇಳ್ತಿದ್ದೆ, ನನಗೂ ಗೊತ್ತಿಲ್ಲ ಕಣಪ್ಪ ಯಾರು ಬಿಡಿಸಿರ ಏನ. ಯಾರು ಬಿಡಿಸಿರಮ್ಮ? ಹ್ಞೂ ಯಾರು ಬಿಡಿಸಿದ್ರು? ಅವ್ರ ಅತ್ತೆ ಏನಾನ ಅವ್ರ ಅಪ್ಪ ಇನ್ನ ಮಾತಾಡ್ಸಲ್ಲ ಅಂತ ಹೇಳ್ತಿದ್ಲು. ಹ್ಞೂ ಅವಾಗ ನಮ್ಮ ಅತ್ತೆ ಮಾತಾಡ್ಸಲ್ಲ, ನಮ್ಮ ಅಪ್ಪ ಇನ್ನ ನನ್ನ ಚೆನ್ನಾಗಿ ಮಾತಾಡ್ಸುತ್ತೆ ಅಂತ. ಅವ್ರ ಅತ್ತೆ ಏನಾನ ಬಿಡಿಸಿದ್ರು ಬಿಡಿಸಿರ್ಬೋದು ಅವ್ರ ಅತ್ತೆ. ಏ ಏನೋ ಗೊತ್ತಿಲ್ಲ ಯಾಕ. ಹ್ಞೂ ತಿಳ್ಕೊಂಬದಲ್ಲ ಯಾರು ಬಿಡಿಸಿರೋ ಅಂತದ್ ಹೆಂಗೆ ಮಾತಾಡೋಕ್ಕಾಗುತ್ತೆ. ಹ್ಞೂ ಅವ್ರ ಅತ್ತೆನೇನೋ ಬಿಡಿಸಿರ್ಬೇಕೇನೋ. ಅದೇ ಆ ಅಮ್ಮ ಅವ್ರ ಅಪ್ಪನ ಮಾತಾಡಿಸ್ಲಿಲ್ಲ, ಅವ್ರ ಅವ್ರ ಅಪ್ಪ ಇರ ಅಕ್ಕಯ್ಯ. ಹ್ಞೂ ಏನೋ ಬಿಡಿಸಿದ್ರು ಬಿಡಿಸಿರ್ಬೋದು ಅವಳು. ಹ್ಞೂ ಅವ್ರ ಅಪ್ಪನ ಮ್ಯಾಗಳದ ಸೇಡಿಗೆ. ಹ್ಞೂ ಮಗಂದೊಬ್ಬಂದು ಮದುವೆ ಆಗಿಲ್ಲ, ಏನೋ ಮದುವೆ ಮಾಡ್ಕೊಂಬಕೇನಾದ್ರೂ ಬಿಡಿಸೋಳು ಏನೋ. ಅದೇ ಕಣಮ್ಮ. ಹ್ಞೂ ಹಂಗೆ ಮಾಡಿರ್ಬೇಕು ಸಾಮಾನ್ಯ. ಹ್ಞೂ ಅವಾಗ ಅದನ್ನೇ ಏಳಾಳು. ಹ್ಞೂ ನೀನು ನಿಮ್ಮ ಅಪ್ಪನ ಮಾತು ಕೇಳಿದೆ ಕಣ್ಣು ಹುಡುಗಿ, ನನ್ನ ಮಾತು ಕೇಳಿದರೆ ಸುಮ್ಮನೆ ನೀನು ಚೆನ್ನಾಗಿರ್ಬೋದಾಗಿತ್ತು ಅಂತ. ಹ್ಞೂ ಅದಕ್ಕೆ ಅವ್ರ ಅಪ್ಪ ಇರ್ಗ ಅವ್ರ ಅಮ್ಮಗಿಗೂ ಅದೇ ಸಿಟ್ಟು ನೋಡಿ, ನಾವು ಮಾತಾಡಿಸ್ತಿಲ್ದರ್ನೆಲ್ಲ ಮಾತಾಡಿಸ್ತಾಳಲ್ಲ ಇವಳು, ಎಷ್ಟಿರ್ಬೇಕ ಇವಳಿಗೆ ಅಂತೇಳಿ ಅವ್ರು ಅದನ್ನೇ ಸಿಟ್ಟು ಮಾಡ್ಕೊಂಬದು. ಹ್ಞೂ ಇವಳು ಒಳ್ಳೆಳಲ್ಲ ಅಂತಾರೆ. ಹ್ಞೂ ಯಾರು ಬಿಡಿಸಿದ್ರ ಏನ. ಹ್ಞೂ ತಿಳ್ಕೊಂಬದಲ್ಲ ಯಾರು ಮಾತಾಡೋಕೆ ಕಣಮ್ಮ.
ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ಯಾರನ್ನ ಬಿಡಿಸ್ಲಿ ಸುಮ್ಕಿರ್. ನಮ್ದೇನೈತೆ ಡೈವರ್ಸ್ ಕೊಟ್ಟು ಕಳಿಸ್ಬಿಡೋದಷ್ಟೇ. ಒಟ್ಟು ಯಾಕೆ ಹ್ಞೂ ಯಾವಳ ಹತ್ರನೂ ಏನು ಮಾತು ಕೇಳೋ ಅಂಥದ್ದೇನಿಲ್ಲ. ಯಾವಳನ್ನ ಕೇಳಿ ಯಾವಳ ಹತ್ರ ಏನ ಏನು ಆಗ್ಬಗದೇನೈತಿ. ಹ್ಞೂ ಡೈವರ್ಸ್ ಕೊಟ್ಬಿಟ್ರೆ ಆಯ್ತು ಸುಮ್ಮನೆ.
ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ವೀಣಾ ರಿಲೀಸ್ ಆಗಿ ಬಂದು ಕೂಗಾಡ್ತಾ ಇದ್ದಾಳೆ, ಹಾರಾಡ್ತಾ ಇದ್ದಾಳೆ. ಏ ನನಗೆ ಹಂಗೆ ಮಾಡ್ತೀವಿ, ಹಿಂಗೆ ಮಾಡು, ಹಂಗೆ ಹಿಂಗೆ ಅಂತ ಹಾರಾಡ್ತಾ ಇದ್ದಾಳೆ. ಅವಳೇನು ಅನ್ಕೊಂಡಿದ್ಲು, ಇವರು ರಿಲೀಸ್ ಮಾಡ್ಸಲ್ಲ, ಇವಾಗ ನಾನು ರಿಲೀಸ್ ಆಗಿದ್ದೀನಿ ಅಂತ ಹೇಳಿ. ಹ್ಞೂ ಇಲ್ಲಿ ಬಿಲ್ಡಪ್ ಕೊಡೋಕೆ ಬಂದವಳೆ. ಹ್ಞೂ ಯಾರು ಬಿಡಿಸಿದ್ರು ಅಂತ ಗೊತ್ತಿಲ್ಲ ಇವಾಗ ಸದ್ಯಕ್ಕೆ, ಯಾರಂತ ಗೊತ್ತಿಲ್ಲ. ನಾನೇನೋ ಅವ್ರ ಅತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನೂ ಅದೇನೇನು ವಿಷಯ, ಯಾರು ಬಿಡಿಸಿರು ಏನು ಅಂತ ನಮಗೂ ಗೊತ್ತಿಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.